ಹಾಯ್ ಎಲ್ರಿಗೂ, welcome back to my channel. ನಾನು ಫಸ್ಟ್ ವ್ಲಾಗಲ್ಲಿ ಹೇಳಿದಾಗೆ ನಾವು ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ, ನಾನು ಮತ್ತು ನನ್ನ ತಂಗಿ. ಇವತ್ತು ಅಂದರೆ ಮಾರ್ನಿಂಗ್ 7:30ಗೆ, ಸಾರಿ 8 ಓ ಕ್ಲಾಕಿಗೆ ವಾಪಸ್ ಬಂದ್ವಿ. ಇವಾಗ ನನಗೆ ಕ್ಯಾಮ್ರಾ ಮುಂದೆ ಮಾತಾಡೋದು ಹೆಂಗಾಗಿದೆ ಅಂದರೆ, ಕ್ಲಾಸಲ್ಲಿ ಸೆಮಿನಾರ್ ಆ ಥರ ಮಾಡ್ತಾರಲ್ವ, ನಮ್ಮ ಮುಂದೆ ಎಷ್ಟೊಂದು ಜನ ಇರ್ತಾರೆ, ಅವ್ರ ಮುಂದೆ ಮಾತಾಡೋಕ್ಕೆ ಯಾವ ಥರ ಮುಜುಗರ ಅನಿಸುತ್ತೋ ಆ ಥರ ಇಲ್ಲಿ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೂ ಹಂಗೆ ಅನಿಸ್ತಿದೆ. ಇವತ್ತು ಡೇ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಫುಲ್ ವೀಡಿಯೋ ಸ್ಕಿಪ್ ಮಾಡ್ತಾ ಇರೋ ಥರ ನೋಡಿ, ಓಕೆನಾ? ನನಗೆ ಸ್ವಲ್ಪ ಕೂದಲು ಉದುರುತ್ತಾ ಇರೋದ್ರಿಂದ ನಾನು ಅಗಸೆ ಬೀಜ ಅಂತ ಬರುತ್ತೆ, ಅದರಲ್ಲಿ ಈ ಥರ ಜೆಲ್ ಮಾಡ್ಕೊಂಡು ಇಟ್ಕೊಬೇಕು. ಆ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ವೀಕಲ್ಲಿ 2-3 ಟೈಮ್ಸ್ ಹಾಕ್ಕೊಂಡು ತಲೆಗೆ ಹಚ್ಕೊಂಡು, ಇದ್ರ ಜೊತೆ ತೆಂಗಿನೆಣ್ಣೆ ಹಾಕ್ಕೊಂಡು ತಲೆಗೆ ಹಾಕ್ಕೊಂಡು 1 ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಹೇರ್ಸ್ ಚೆನ್ನಾಗಿರುತ್ತೆ ಅಂತ ಹೇಳಿದರು ಯಾರೋ ಈ ಥರ ಯೂಟ್ಯೂಬಲ್ಲೇ. ಅವ್ರದ್ದು ನೋಡ್ಕೊಂಡು ಹಚ್ಕೊತಿದ್ದೀನಿ ಅಷ್ಟೇ. ಪರವಾಗಿಲ್ಲ, ರಿಸಲ್ಟ್ ಬಂದಿದೆ ಸ್ವಲ್ಪ ಆದರೂ. ಸಾಕು, ನೀಟಾಗಿ ಕಲಿಸ್ಕೋಬೇಕು ಈ ಥರ. ಚೂರು ಚೂರೇ ಪಾರ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹಚ್ಕೊಬೇಕು. ನನಗೂ ಮುಂಚೆಯಿಂದನೇ ಯೂಟ್ಯೂಬ್ ಚಾನಲ್ ಮಾಡೋಣ ಅಂತ ಆಸೆ ಇತ್ತು. ಆದರೆ ನಮ್ಮ ಅಕ್ಕಪಕ್ಕದವರು, ನಮ್ಮ ಫ್ಯಾಮಿಲಿ ಫ್ರೆಂಡ್ಸು ನಾವು ಮಾತಾಡೋದು ಕೇಳಿಸ್ಕೊಂಡು ಏನು ಅನ್ಕೋತಾರೋ, ನಗ್ತಾರೋ ಏನೋ, ಏನಿದು ಈ ಥರ ಮಾತಾಡ್ತಾರೆ ಹಂಗೆ ಹಿಂಗೆ ಅಂತ ಅವ್ರವ್ರಿಗೆ ಇದು ಮಾಡ್ಕೊಂಡು ಮಾಡಿರಲಿಲ್ಲ ಅಷ್ಟೆ. ಅದು ಯಾರು ಹೆಂಗಾದರೂ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಇಷ್ಟೇ, ಈ ಥರ ಒಂದು ವಾರಕ್ಕೆ ಒಂದು 2-3 ಟೈಮ್ಸ್ ಹಚ್ಕೊಂಡು 1 ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಒಳ್ಳೆ ಅಂತಂದರೆ ಅಷ್ಟೊಂದು ಒಳ್ಳೆ ಅಲ್ಲ, ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಬರುತ್ತೆ. ಓಕೆ, ಇದನ್ನು 1 ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಡು ಸಿಗ್ತೀನಿ. ಇವಾಗ ಜಸ್ಟ್ ಎಲ್ಲ ಕೆಲಸ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕು. ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಹೊಸ್ಲಿಗೆಲ್ಲ ಕುಂಕುಮ ಇಡೋದಕ್ಕಿಂತ ಮುಂಚೆ ಫಸ್ಟ್ ಕ್ಲೀನಾಗಿ ಒಂದು ಸತಿ ಒರೆಸ್ಕೊಂಬಿಡ್ತೀನಿ ಹೊಸ್ಲನ್ನ. ಆಮೇಲೆ ನಾನು ಹೊಸ್ಲಿಗೆ ಫುಲ್ ಹೊಸ್ಲಿಗೂ ಅರ್ಶಿಣನ ಸವರ್ತೀನಿ. ಅಂದರೆ ನೀರು ಹಾಕ್ಬಿಟ್ಟು ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿ, ಆಮೇಲೆ ಆ ಕಡೆ ಈ ಕಡೆ ಮತ್ತು ಮಧ್ಯೆ ಮಾತ್ರ ಇಡ್ತೀನಿ ಅಷ್ಟೇ, ಕುಂಕುಮ ಮತ್ತು ಅರ್ಶಿನ ಇಡ್ತೀನಿ. ಈ ಥರ ಸೇವಂತಿಗೆ ಹೂವನ್ನ ಖಾಲಿ ಇಡೋ ಬದಲು ಈ ಥರ ಮಧ್ಯಕ್ಕೆ ಸ್ವಲ್ಪ ಕುಂಕುಮ ಹಾಕ್ಬಿಟ್ಟಿಟ್ರೆ ಚೆನ್ನಾಗೂ ಕಾಣುತ್ತೆ. ಫುಲ್ ಖಾಲಿ ಕಾಣಿಸೋ ಬದಲು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ರಂಗೋಲಿಗೆ ಈ ಥರ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿದ್ರೆ ಸಾಕು, ಅದೇ ಬರುತ್ತೆ. ಆ ಥರ ರಂಗೋಲಿ ಹಾಕ್ತೀನಿ ನಾನು.
ನಾರ್ಮಲ್ ಡೇಸಲ್ಲೆಲ್ಲ ಬರೀ ಗಂಧದ ಕಡ್ಡಿ ಮತ್ತು ದೀಪ ಹಚ್ಬಿಟ್ಟು ಸುಮ್ಮನೆ ಹಾಕ್ತೀನಿ. ಪ್ರತಿ ಸೋಮವಾರ ಮಾತ್ರ ಈ ಥರ ಧೂಪ ಹಾಕ್ತೀನಿ. ಧೂಪ ಹಾಕ್ಬೇಕಿದ್ರೆ ಅದರೊಳಗಡೆ ಒಂದೆರಡು ಲವಂಗ ಮತ್ತು ಒಂದೇ ಒಂದು ಇಂಚು ಚಕ್ಕೆ ಹಾಕೋದ್ರಿಂದ ನಮ್ಮ ಮನೇಲಿರೋವಂಥ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ ಅಂತ ಅಷ್ಟೆ.
ಪೂಜೆ ಆಗ್ತಿದ್ದಂಗೆ ನೆಕ್ಸ್ಟ್ ಬರೋದೇ ಅಡುಗೆ ಮನೆಗೆ. ಏನಕ್ಕೆ ಅಂದರೆ ಮಾಡಿಡ್ಬೇಕಲ್ಲ ಅದು ನೈಟ್ಗೆ ಅಂತ. ಇವತ್ತು ತಡ್ನಿನ ಕಾಳು, ಈ ಕಾಳು ಸಾಂಬಾರು ಮಾಡೋಣ ಅಂತ ಮಾಡ್ತೀನಿ. ನಾನು ಈ ಕಾಳು ಸಾಂಬಾರನ್ನ ಲಾಸ್ಟ್ ತಿಂದಿದ್ದು ಯಾವಾಗ ಅಂತ ಅಂದರೆ ಹಾಸ್ಟೆಲ್ ಟೈಮಲ್ಲಿ. ಆಲೇ 1.5 ವರ್ಷ ಆಯಿತು. ಹಾಸ್ಟೆಲ್ ಟೈಮಲ್ಲಿ ಒಂದು ವಾರಕ್ಕೆ 2 ಸತಿ ಆದರೂ ಮಿಸ್ ಮಾಡ್ತಿರ್ಲಿಲ್ಲ. ವಿಡಿಯೋ ಆಫ್ ಆಗಿಬಿಡ್ತು. ಅಷ್ಟರಲ್ಲಿ ಎಲ್ಲನೂ ಹಾಕ್ಬಿಟ್ಟು ಕೂಗೋಕಿಟ್ಟಿದ್ದೀನಿ. ಅದು ಕೂಗೋ ಅಷ್ಟರಲ್ಲಿ ಇಲ್ಲೆಲ್ಲ.
3 hours later.
ನಾವು ಮದುವೆ ಆಗಿದ್ದ ದಿನದಿಂದ ದಿನಕ್ಕೆ ಒಂದು ಸತಿ ಅಥವಾ 2 ಸತಿ ಆದರೂ ಒಟ್ಟಿಗೆ ಊಟ ಮಾಡೇ ಮಾಡ್ತೀವಿ. ಆದರೆ ಅಲ್ಲಿ ಇಲ್ಲಿ ಆಚೆ ಹೋದಾಗ ಮಾತ್ರ ಮಿಸ್ ಆಗುತ್ತೆ ಅಷ್ಟೇ. ಇನ್ನು ಮನೇಲಿದ್ದಾಗ ಮಾತಾಡ್ತಿಲ್ಲ ಅಂತ ಅಂದ್ರೂ ಒಟ್ಟಿಗೆ ಊಟ ಮಾಡ್ತೀವಿ ನಾವು.
ಓಕೆ, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅಥವಾ ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ, ಪರವಾಗಿಲ್ಲ. ವಿಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ.